ನೂರಾರು ಕುಟುಂಬಗಳನ್ನು ಬೀದಿಪಾಲು ಮಾಡಿರುವಂತಹ ಅಕ್ರಮವಾಗಿ ರಾಜಾರೋಷವಾಗಿ ನಡೀತಾ ಇರುವ ಇಸ್ಪೀಟ್ ಜೂಜು ಕೇಂದ್ರಗಳಿಗೆ ಶಾಶ್ವತವಾಗಿ ಬೀಗ ಜಡಿಯದಿದ್ದರೆ ಡಿವೈಎಸ್ಪಿ ಕಚೇರಿ ಮುಂಭಾಗದಲ್ಲಿ ಪ್ರಜ್ಞಾವಂತ ನಾಗರಿಕ ವೇದಿಕೆಯಿಂದ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗುವುದೆಂದು ಕುಶಾಲನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ವಿಪಿ ಶಶಿಧರ್ ತಿಳಿಸಿದ್ದಾರೆ. ಕುಶಾಲನಗರ ತಾಲೂಕು ವ್ಯಾಪ್ತಿಯಲ್ಲಿ ಪ್ರತಿ ಪಂಚಾಯಿತಿಗೆ ಒಂದರಂತೆ ಅನಧಿಕೃತವಾಗಿ ಜೂಜು ಕೇಂದ್ರಗಳು ತಲೆ ಎತ್ತಿವೆ. ಮನೋರಂಜನೆ ಮತ್ತು ವಿವಿಧ ಒಳಾಂಗಣ ಕ್ರೀಡೆಗಳನ್ನು ನಡೆಸಲು ಸ್ಥಳೀಯವಾಗಿ ಪರವಾನಗಿ ಪಡೆಯುವುದು, ಆದರೆ ಈ ರೀತಿಯ ಯಾವುದೇ ಕ್ರೀಡೆ ಚಟುವಟಿಕೆಗಳನ್ನು ನಡೆಸದೆ ಮನೆಹಾಳು ಇಸ್ಪೀಟು ದಂಧೆಯನ್ನು ನಡೆಸುತ್ತಾ ಬಂದಿದ್ದಾರೆ. ದಿನಕ್ಕೆ ಲಕ್ಷಾಂತರ ರೂಪಾಯಿಗಳ ಆಟ ನಡೀತಾ ಇದ್ದು, ಈ ಆಟಕ್ಕೆ ದಾಸರಾದ ಕುಟುಂಬದ ಯಜಮಾನರು ತಮ್ಮನ್ನ ನಂಬಿರುವಂತಹ ಕುಟುಂಬದ ಸದಸ್ಯರನ್ನ ಬೀದಿಪಾಲು ಮಾಡಿ ಆಟಕ್ಕೆ ಸಾಲ ಮಾಡಿ ಊರು ಬಿಟ್ಟಿರುವ ನಿದರ್ಶನಗಳು ನಮ್ಮ ಕಣ್ಣ ಮುಂದೆ ಇವೆ. ಆದರೆ ಇಂತಹ ಅಕ್ರಮಚಿಕೆಗಳನ್ನು ಕಡಿವಾಣ ಹಾಕಬೇಕಾಗಿರುವ ಪೊಲೀಸ್ ಇಲಾಖೆ, ಅದರಲ್ಲೂ ಪ್ರಾಮಾಣಿಕ ಅಧಿಕಾರಿಯಾಗಿರುವ ಡಿವೈಎಸ್ಪಿ ಅವರ ಮೂಗಿನ ಕೆಳಗೆ ಈ ದಂಧೆಗಳು ನಡೀತಾ ಇರುವುದು ದುರದೃಷ್ಟಕರವಾಗಿದೆ ಎಂದರು.
ಕಾರಣಕ್ಕೂ ಕೂಡ ಇಲ್ಲಿ ಇಸ್ಪೀಟ್ ಅಡ್ಡೆಗಳು ನಡೆಸಲಿಕ್ಕೆ ಬಿಡಬಾರ್ದು ಅಂತೇಳಿ ಎಸ್ ಪಿ ಅದನ್ನು ಸ್ವಾಗತ ಮಾಡಿದ್ರು. ನಾವು ಮಾಡೋಕ್ಕೆ ಬಿಡೋದಿಲ್ಲ, ಇದನ್ನು ನಿರಂತರವಾಗಿ ಇದನ್ನು ಇದನ್ನು ದಾಳಿ ಮಾಡಿ ಅದನ್ನು ಮುಚ್ಚಿಸ್ತೇವೆ ಅಂತೇಳಿ. ಎಲ್ಲಿ ಇದ್ದ ಒಂದು ಕುಶಾಲ ಒಂದೇ ಒಂದು ಕಾರ್ಯನಿರ್ವಹಿಸ್ತಿತ್ತು ಹಲವು ವರ್ಷಗಳಿಂದ, ಒಂದು ಕಾರ್ಯನಿರ್ವಹಿಸ್ತಾ ಇತ್ತು. ಇವತ್ತು ಬದಲಿಯಾಗಿ ಇನ್ನೂ ನಾಲ್ಕೈದು ಆರಂಭ ಆಗಿದೆ. ಕೂಡುಮಂಗಳೂರು ಗ್ರಾಮದ ಹೃದಯ ಭಾಗದಲ್ಲಿ ಹೃದಯ ಭಾಗದಲ್ಲಿ ಇವತ್ತು ಒಂದು ರಾಜರೋಷವಾಗಿ ಇಸ್ಪೀಟ್ ಅಡ್ಡೆ ತಲೆ ಎತ್ತಿದೆ. ಮನೋರಂಜನಾ ಕೇಂದ್ರದ ಹೆಸರಿನಲ್ಲಿ ಒಂದು ಉಪವಾಸ ಸತ್ಯಾಗ್ರಹ, ಅಹೋರಾತ್ರಿ ಉಪವಾಸ ಸತ್ಯಾಗ್ರಹ. ನಂತರ ಅದು ಅದಕ್ಕೆ ಕೊಟ್ಟು ಮತ್ತೊಂದು ಗಡುವು ಕೊಡ್ತೀವಿ, ಅದು ಕೊಡಲಿಲ್ಲ ಅಂತ ಹೇಳಿದ್ರೆ ಅಮರಣಾಂತ ಉಪವಾಸ ಸತ್ಯಾಗ್ರಹ ಅನಿವಾರ್ಯ. ನನ್ನೂರು, ನನ್ನ ಸುತ್ತಮುತ್ತಲಿನ ಊರು, ನನ್ನ ನನಗೆ ಸಾಧ್ಯವಿರುವಷ್ಟು ಮಟ್ಟಕ್ಕೆ ನನ್ನ ಸುತ್ತಮುತ್ತಲನ್ನು ಮಾನಸಿಕ ಆರೋಗ್ಯವನ್ನು, ಜನರ ದೈಹಿಕ ಆರೋಗ್ಯವನ್ನು, ಸಾಮಾಜಿಕ ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಬೇಕಾದ್ರೆ ಒಬ್ಬ ಪ್ರಜ್ಞಾವಂತ ನಾಗರಿಕನಾಗಿ ನನ್ನ ಜವಾಬ್ದಾರಿ.
ಕೆಲವು ಬಾರಿ ಪೊಲೀಸ್ ಇಲಾಖೆ ಇಂತಹ ಅಕ್ರಮ ಜೂಜು ಕೇಂದ್ರಕ್ಕೆ ದಾಳಿ ಮಾಡುವ ಸಂದರ್ಭದಲ್ಲಿ ಮುಂಚಿತವಾಗಿ ದಂಧೆ ನಡೆಸುವವರಿಗೆ ಮಾಹಿತಿಯನ್ನ ಕೆಲವು ಭ್ರಷ್ಟ ಕಾನೂನು ಪಾಲಕರು ನೀಡುತ್ತಾರೆ. ಇದರಿಂದ ಇಲಾಖೆ ಅಧಿಕಾರಿಗಳು ದಾಳಿ ಮಾಡಿದ ಸಂದರ್ಭದಲ್ಲಿ ಕಾನೂನು ಬಾಹಿರ ಚಟುವಟಿಕೆಗಳು ಕಂಡುಬರುವುದಿಲ್ಲ. ಹಾಗೂ ಇಂತಹ ಜೂಜು ಕೇಂದ್ರಗಳಲ್ಲಿ ಹಣದ ಬದಲು ಬಣ್ಣ ಬಣ್ಣದ ಬಿಲ್ಲೆಗಳನ್ನು ಬಳಸ್ತಾ ಇದ್ದು, ನಗರದ ಪ್ರಮುಖ ಕೆಲವು ಅಂಗಡಿಗಳಲ್ಲಿ ಈ ಬಿಲ್ಲೆಯನ್ನ ನೀಡಿ ಹಣ ಪಡೆಯುವ ಪ್ರಕ್ರಿಯೆ ವ್ಯವಸ್ಥಿತವಾಗಿ ನಡೀತಾ ಇದ್ದು, ಆದರೆ ಈ ಯಾವುದೇ ಮಾಹಿತಿ ಪೊಲೀಸ್ ಇಲಾಖೆಯ ಬಳಿ ಇಲ್ಲವೇ ಎಂದು ಅಥವಾ ಇದ್ದರೂ ಜಾಣ ಮೌನವೇ ಎಂದು ಕಿಡಿಕಾರಿದ ವಿಪಿ ಶಶಿಧರ್, ಕೂಡಲೇ ಕುಶಾಲನಗರ ವ್ಯಾಪ್ತಿಯಲ್ಲಿ ನಡೀತಾ ಇರುವ ಈ ಎಲ್ಲ ಅಕ್ರಮ ಜೂಜು ಕೇಂದ್ರಗಳಿಗೆ ಶಾಶ್ವತವಾಗಿ ಬಂದ್ ಮಾಡದಿದ್ರೆ ಪ್ರಜ್ಞಾವಂತ ನಾಗರಿಕ ವೇದಿಕೆ ಅಡಿಯಲ್ಲಿ ಊರಿನ ಸಮಾನ ಮನಸ್ಕರ ಜೊತೆಯಲ್ಲಿ ಡಿವೈಎಸ್ಪಿ ಕಚೇರಿ ಮುಂಭಾಗದಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗುವುದೆಂದು ಎಚ್ಚರಿಕೆ ನೀಡಿದರು.
ಈ ಇಸ್ಪೀಟ್ ಅಡ್ಡೆಯ ಚಟ.
ಬಲಿಯಾಗಿ ಇವತ್ತು ಗೃಹಲಕ್ಷ್ಮಿ ಯೋಜನೆಯನ್ನು ಜಾರಿಗೆ ತರೋದಾಗಲಿ ಅಥವಾ ಗೃಹ ಭಾಗ್ಯಜ್ಯೋತಿನ ತರೋದಾಗಲಿ ಇದು ಪ್ರಯೋಜನವನ್ನು ಏನು ಪಡೀತಾ ಇದ್ದಾರೆ. ಪರೋಕ್ಷವಾಗಿ ಇದು ಮತ್ತೊಂದು ಇಸ್ಪೀಟ್ ಅಡ್ಡೆಯಲ್ಲಿ ಈ ಹಣವನ್ನು ಕಳೆಯುತ್ತಾ ಸೊ ಆ ಕುಟುಂಬ ಇವತ್ತು ಮತ್ತೆ ಬಡತನಕ್ಕೆ, ಹಸಿವಿಗೆ ಅಥವಾ ಮಕ್ಕಳ ಮಕ್ಕಳ ಒಂದು ವಿದ್ಯಾಭ್ಯಾಸವಾದ ಚಟಕ್ಕೆ ಬಿದ್ದಂಥ ಅನೇಕ ಕುಟುಂಬಗಳು, ನೂರಾರು ಸಹಸ್ರಾರು ಕುಟುಂಬಗಳು ಇವತ್ತು ಬಲಿಪಶುಗಳಾಗ್ತಾ ಇದೆ. ಸೊ ಈ ಚಟ, ಇಸ್ಪಿಟ್ಟು ಅಡ್ಡೆಯ ಚಟಕ್ಕೆ ಬಿದ್ದಂಥ ನಿರಂತರವಾಗಿ ಬೀಳುವಂಥ ಅನೇಕ ಕುಟುಂಬಗಳಿಗೆ ಇವತ್ತು ವಿಪುಲವಾದ ಅವಕಾಶಗಳನ್ನು ಇವತ್ತು ಪಂಚಾಯತ್ ಪಂಚಾಯತಿಯಲ್ಲಿ ಕಲ್ಪಿಸ್ಕೊಡ್ತಾ ಇದ್ದಾರೆ. ಒಂದು, ಅವರು ರಿಕ್ರಿಯೇಷನ್ ಕ್ಲಬ್ನ ಹೆಸರಿನಲ್ಲಿ ಹೈಕೋರ್ಟ್ನಿಂದ ಒಂದು ವಿಶೇಷವಾದ ನಿರ್ದೇಶವನ್ನು ಪಡೆದು.
ಗೋಷ್ಠಿಯಲ್ಲಿ ಪುರಸಭೆ ಸದಸ್ಯರಾದ ವಿಎಸ್ ಆನಂದಕುಮಾರ್, ಪಟ್ಟಣ ಪಂಚಾಯಿತಿ ಮಾಜಿ ಸದಸ್ಯ ಎಂಇ ಮುಸ್ತಫಾ, ಸಮಾಜ ಸೇವಕ ಚಂದನ್, ಉದ್ಯಮಿ ರಾಜೇಂದ್ರ ಪಾಲ್ಗೊಂಡಿದ್ದರು.